ಯಮಧರ್ಮ ನಮಸ್ಕಾರ.
ಇರ್ಲಿ ಇರ್ಲಿ.
ನೀವು ನಿನ್ನೆ ಬಂದ್ರೆ ಇನ್ನೂ ಹೋಗಿಲ್ವೇನ್ರಿ ಯಮಧರ್ಮ?
ಏ, ನಿನ್ನೆ ಇದ್ದವನಲ್ಲ ನೀನು?
ಹೌದು.
ಅಯ್ಯೋ, ಎಲ್ಲಿ ಹೋಗೋದು ಮಾರ, ಬರೋಕ್ ಬಂದಿನಿ. ಬರೋತ್ತಿಗೆ ಅರ್ಧದಲ್ಲಿ ಮಳೆ ಬೇರೆ ಶುರು ಆಯ್ತು. ಸುಲಭದಲ್ಲಿ ಬಂದೆ. ಬರೋತ್ತಿಗೆ ಭೂಲೋಕಕ್ಕೆ ಬರೋತ್ತಿಗೆ ಶೀತ ಶುರು ಆಗ್ಬೇಕ ಮಾರ್ರೆ. ಶೀತ ಶುರುವಾಗಿ ನನ್ನ ಪರಿಸ್ಥಿತಿ ಅಲ್ಲೇ ಅಲ್ಲ. ನಾನು ಕ್ವಾಣ ಇಲ್ಲಿ ವೆಹಿಕಲ್ ಸೌಂಡ್ ಕೇಳಿ ಹಗ್ಗ ತುಂಡು ಮಾಡ್ಕೊಂಡು ಎತ್ಲ ನಗ್ದು ಓಡೋದಂತ ಗೊತ್ತಿಲ್ಲ ಮಾನವ. ಅದನ್ನ ಬರೀ ಹುಡ್ಕೋದ್ರಲ್ಲೇ ಆಯ್ತು. ಹುಡ್ಕಿ ಹುಡ್ಕಿ ಹಿಂಗೆ ತಿರ್ಗಾಡ್ತಾ ಬರೋತ್ತಿಗೆ ಒಂದ್ ನಾಲ್ಕು ಜನ ಬೆರ್ಸಿದ್ರು ಕಾಡ್ಕೋಣ ಅಂತ. ಕಾಡ್ಕೋಣ ಇಲ್ಲಿ ತೋಟಕ್ಕೆ ಬಂದದಂತ. ನಾನು ಯಮಧರ್ಮರಾಯ ಅಂತ ಹೇಳಿದ್ರು ಮಾರ, ಕೇಳಲಿಲ್ಲ. ಕಾಟಿ ಕೋಣ ಕಾಟಿ ಕೋಣ ಅಂತ ಬೆರ್ಸಕ್ ಶುರು ಮಾಡಿದ್ರು. ಅಯ್ಯೋ ಮಾನವ, ನಾಲ್ಕು ಹೆಜ್ಜೆ ನಡಿಯಕ್ಕಿಲ್ಲ ಮಾರ, ನಡಿಯಕ್ಕಾಗ್ತಿಲ್ಲ. ಊಟ ಮಾಡ್ದಲೆ 2 ದಿನ ಆಯ್ತು ಮಾನವ.
ಹೌದಾ? ದುಡ್ಡು ಕೊಟ್ಟು ಊಟ ಮಾಡ್ಬೇಕಿತ್ತು ಹೋಟ್ಲಾಗ ಎಲ್ಲರೂ.
ನಮ್ಮ ಯಮಲೋಕ ದುಡ್ಡು ಎಲ್ಲಿ ಹೋದ್ರು ನಡೆಯಲ್ಲ ಅಂತ ಹೇಳ್ತಾರೆ. ಸಾಯ್ಲಿ ಅಂತ ನಾನು ಒಡವೆಗಳನ್ನಾದ್ರೂ ಅಡವಿಟ್ಟು ಒಂದು ಊಟ ಕೊಡಿ ಅಂತ ಹೇಳಿದ್ರು. ಅದು ಥರ್ಮಕೂಲು, ಅವನ ಬಿಟ್ಟೆ ಬಂದೆ. ಆ ಚಿತ್ರಗುಪ್ತ ಬರ್ದಿರೋ ಸಾಯ್ಲಿ. ಅದೇನು ಮಾನವ ಮಾಡ್ತಿರುವೆ?
ನಾನು ವಿಡಿಯೋ ಮಾಡ್ತಿದ್ದೀನಿ ಯಮಧರ್ಮ.
ಅಯ್ಯೋ, ನೀನು ವಿಡಿಯೋ ಮನೆ ಹಾಳಾಗೋಯ್ತು. ನನ್ನ ಎಲ್ಲಾದ್ರೂ ಒಂದು ಕಳ್ಸ್ಕೊಡ ಮಾರ, ಒಂದು ಆಟೋ ಬಾಡಿಗೆ ಮಾಡಿ ಕೊಟ್ಟಿಗ್ಯಾರ ತಂಗ ಕಳ್ಸಿದ್ರೆ ಸಾಕು. ಅಲ್ಲಿಂದ ನಾನು ಧರ್ಮಸ್ಥಳ ಗಾಡಿ ಬೇಕಾದಷ್ಟು ಇದಾವೆ, ನಾನು ಯಾವ್ದಕ್ಕಾದ್ರೂ ಹತ್ಕೊಂಡು ಹೋಗ್ತೀನಿ ಮಾನವ. ಒಂದು ನನ್ನ ರಂಬೆ ಊರ್ವಶಿಯರು ಏನು ಮಾಡ್ತಾರಂತ ಗೊತ್ತಿಲ್ಲ ಮಾನವ. ಸ್ವಲ್ಪ ಅದು ಫೋನ್ ಕೊಡು ನಿಂದು. ಹಲೋ ರಂಬೆ ಊರ್ವಶಿ, ಏನು ಮಾಡ್ತಿದ್ದೀರಿ? ನಾನಿಲ್ಲ ಅಂತ ಎಲ್ಲರೂ ಕುಣಿಯಕ್ಕೆ ಹೋಗ್ಬೇಡ್ರಿ, ನಾನೀಗ ಬರ್ತೀನಿ. ಹೌದು, ನೀನು ಯಾವುದಕ್ಕೆ ಎಲ್ಲಿದ್ಯಾ ಅಂತ ಒಂದು ವೀಡಿಯೋ ಕಾಲ್ ಮಾಡು ನೋಡೋಣ. ಸರಿ ಮಾನವ, ಅದು ತೆಗೆದು ಬಿಸಾಕು ಆ ಕಡೆ. ಅಯ್ಯ ಬಾ, ನಾನು ಓದ್ತೀನಿ.
ಆಟ ಹೇಳ್ತೀನಿ ಬರುತ್ತೆ ಅಂತ ಆಯ್ತಾ?
ಹಾಂ, ಬೇಗ ಹೇಳು ಮಾನವ. ಇಲ್ಲಿ ಮಾನವರು ಸವ ಏ, ನೀನು ವೀಡಿಯೋ ಹೋಗ ಮಾರ, ನೀನು ವೀಡಿಯೋ ಮನೆ ಹಾಳಾಯ್ತು.
ಸ್ವಲ್ಪ ತೀರಿ ವಿಡಿಯೋ ಮಾಡೋಣ ಆ ಕಡೆ.
ನಾಲ್ಕು ಹೆಜ್ಜೆ ನಡಿಯೋಕ್ಕಾಗ್ತಿಲ್ಲ. ಅಯ್ಯಮ್ಮ.
ಏನು ಮಾನವ ಹಿಂಗೆ ಹೋಗ್ತೀರಿ ಯಮಧರ್ಮ?
ಯಾ ಭೂಲೋಕ ಜನಗಳ ಸಹವಾಸ ಸೇರಿ ಇದು ರಿಂಗಾಡೆಲ್ಲ ಶುರು ಆಗಿದೆ. ಇಲ್ಲಿ ಭೂಲೋಕದಲ್ಲಿ ಮಾನವರಿಗೆಲ್ಲ ರಿಂಗಾಡ.
ಯಾವ ಥರ ಏನಿಲ್ಲ.
ಅಯ್ಯ ಹೋಗ ಮಾರ, ಎಂತಾರ ಬರ ಕೇಳು ಬರ್ಲಾ.
ಸರಿ ಸರಿ ಯಮಧರ್ಮ ನಿಲ್ಲಿ ಮಾತಾಡೋಣ.
ಯಾ ಹೋಗ ಮರ, ಬಿಂಗಿರ್ತಾರ. ನೀನು ಕೇಳಿದ್ನಿ ಕೇಳ್ತಿದ್ಯಾ. ಫಸ್ಟ್ ಆಟೋ ನಾನು ಮಾಡಿ ಕಳ್ಸು ಕೊಟ್ಟಿಗೆರ ತನಕ. ಅಯ್ಯಮ್ಮ.